ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಜಿಲ್ಲಾ ಲೀಡ್ ಬ್ಯಾಂಕ್ ಕೋಲಾರ್ ಹಾಗೂ ಎಸ್ ಬಿ ಐ ಗೌನಪಲ್ಲಿ ಶಾಖೆ ಮದರ್ ಸಂಸ್ಥೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಸಾಮಾಜಿಕ ಭದ್ರತೆ ಯೋಜನೆ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತೈದನೇ ಪಂಚಾಯಿತಿ ಕೊನೆಯ ದಿನ ಸಭೆ ಜಿಲ್ಲಾ ಮಟ್ಟದಲ್ಲಿ ಶ್ರೀನಿವಾಸಪುರ ತಾಲೂಕು ಜನಸಾಮಾನ್ಯರ ಬ್ಯಾಂಕ್ ಅಭಿಯಾನ ಹಣಕಾಸು ಆರ್ಥಿಕ ಸಲಹೆಗಾರರು ಮದರ್ ಸಂಸ್ಥೆ ವೆಂಕಟೇಶ್ ಜಿ ಉತ್ತಮ ಸೇವೆಗೆ ಜನರಲ್ಲಿ ಮಾತಾಗಿರುವ ಕೂಗು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ ಬ್ಯಾಂಕ್ ಜನಸಾಮಾನ್ಯರ ಅಭಿಯಾನ ಕಾರ್ಯಕ್ರಮ ಯಶಸ್ಸು ಹಾಗೂ ಎಫ್ಎಲ್ಸಿ ರಾಮಚಂದ್ರ, ಎಸ್ಬಿಐ ನಿವೃತ್ತ ವ್ಯವಸ್ಥಾಪಕರು ಉಪಸ್ಥಿತರಿದ್ದು, ಕಾರ್ಯಕ್ರಮಕ್ಕೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಡಾಕ್ಟರ್ ಸರ್ವೇಶ್ ರವರ ನೇತೃತ್ವ ಎಲ್ಲ ಪಂಚಾಯಿತಿಗಳ ಜನಸಾಮಾನ್ಯರ ಅಭಿವೃದ್ಧಿಯ ಸಹಕಾರ ಯಶಸ್ಸು. ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೆಂಕಟರಮಣ ಹಾಗೂ ಎಸ್ಬಿಐ ಗೌನಪಲ್ಲಿ ಶಾಖೆಯ ವ್ಯವಸ್ಥಾಪಕರು ಜನಸಾಮಾನ್ಯರ ವಿಶ್ವಾಸ ಪಡೆದ ಶ್ರೀನಿವಾಸ್ ಪಿ, ತಾಲೂಕು ಆರೋಗ್ಯ ಶಿಕ್ಷಣ ಅಧಿಕಾರಿಗಳು ಅಂಜಲಮ್ಮ, ಬ್ಯಾಂಕ್ ಸಿಬ್ಬಂದಿ ವರ್ಗದವರು, ಪಂಚಾಯಿತಿ ಅಭಿವೃದ್ಧಿ ಸಿಬ್ಬಂದಿ ವರ್ಗದವರು, ಪಂಚಾಯಿತಿ ಕಾರ್ಯದರ್ಶಿ ಕೃಷ್ಣಪ್ಪ, ಎನ್ಆರ್ಎಲ್ಎಂ ಸಿಬ್ಬಂದಿ ಎಂಬಿಕೆ, ಎಲ್ಸಿಆರ್ಪಿ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಪ್ರತಿನಿಧಿಗಳು, ಗ್ರಾಮದ ಹಿರಿಯರು, ಗಣ್ಯರು, ಜನಸಾಮಾನ್ಯರು ಭಾಗವಹಿಸಿ ಬ್ಯಾಂಕಿನ ಅರಿವು ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಹಾಗೂ ಮ್ಯಾನೇಜರ್, ಪಂಚಾಯಿತಿ ಅಧಿಕಾರಿಗಳು ಎಲ್ಲಾ ರೀತಿಯ ಸೂಚನೆಗಳನ್ನು ಯಶಸ್ವಿಗೊಳಿಸಿದ್ರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ವತಿಯಿಂದ ಪಿಡಿಒರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
ವೆಂಕಟೇಶ್ ಅಂತ ನಾನು ಫೈನಾನ್ಸ್ ಆಫೀಸ್ ತಾಲೂಕು ಕೋಆರ್ಡಿನೇಟರ್ ಕೆಲಸ ಮಾಡ್ತೀನಿ. ಜೊತೆಗೆ ನಮ್ಮ ಸರ್ ಎಫ್ ಎಲ್ ಸಿ ಅಂತ ಇವರು ಸುಮಾರು ನಮ್ಮ ಐದು ವರ್ಷದಿಂದ ನಾವು ತಾಲೂಕಲ್ಲಿ ಶ್ರೀನಿವಾಸ ತಾಲೂಕಲ್ಲಿ ಹಣಕಾಸಿನ ಆರ್ಥಿಕ ಸಲಹೆ ಕೆಲಸ ಮಾಡ್ತಾ ಇದ್ದೀವಿ. ಈಗ ನೋಡಿ, ಇವತ್ತು ನಮ್ಮ ಬೈರಗಾನಪಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ಸಾಮಾಜಿಕ ಭದ್ರತಾ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ತಾಲೂಕಲ್ಲಿ ಸುಮಾರು ಒಂದೆರಡು ತಿಂಗಳಿಂದ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀವಿ. ಈಗ ಬಂದ್ಬಿಟ್ಟು ನಮ್ಮ ತಾಲೂಕಲ್ಲಿ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿ ಆ, ಎಲ್ಲ ಪಂಚಾಯತಿಗಳಲ್ಲಿ ಈ ಥರ ಸಾಮಾಜಿಕ ಭದ್ರತೆ ಯೋಜನೆಗಳ ಅಭಿಯಾನ ಕಾರ್ಯಕ್ರಮ ಮುಗಿದಿದೆ. ಇವತ್ತು ಬಂದ್ಬಿಟ್ಟು ಇಪ್ಪತ್ತೈದನೇ ಪಂಚಾಯತಿಯಾಗಿ ಬೈರಗಾನಪಲ್ಲಿ ಗ್ರಾಮ ಪಂಚಾಯತಿಯನ್ನು ತುಂಬ ನಮ್ಮ ಪಂಚಾಯತಿ ಪಿ ಡಿ ಒ ಅವರ ಮಾರ್ಗದರ್ಶನದಲ್ಲಿ, ಜೊತೆಗೆ ಅವರ ನೇತೃತ್ವದಲ್ಲಿ ಆ, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಯಿತು. ಇಲ್ಲಿ ನಾವು ಬಂದಿರುವ ಎಲ್ಲ ಆ, ನಮ್ಮ ಗ್ರಾಹಕರಾಗಿರ್ ಆಗಿರ್ಬೋದು, ನಾಗರಿಕರು ಆಗಿರ್ಬೋದು, ಆ, ಪ್ರತಿಯೊಬ್ಬರಿಗೂ ಬ್ಯಾಂಕಲ್ಲಿ ಅಕೌಂಟ್ ಇದ್ದರೆ ಅದಕ್ಕೆ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಜೊತೆಗೆ ಯಾರಿಗೆ ಅಕೌಂಟ್ ಇಲ್ವೋ ಅವರಿಗೆ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಕಾರ್ಯಕ್ರಮ ಸ್ಕೀಮ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ವಿ. ಜೊತೆಗೆ ಯಾರಿಗೆ ಇಲ್ಲಿ ಇನ್ಸೂರೆನ್ಸ್ ಆಗಿಲ್ವೋ ಅವರಿಗೆ ಆ, ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿರೋರಿಗೆ ಆ, ಒಂದು ವರ್ಷ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಕಾರ್ಯಕ್ರಮದಲ್ಲಿ ಇದು ಯಾರಿಗೆ ಎನ್ರೋಲ್ಮೆಂಟ್ ಆಗಿಲ್ವೋ ಅವರಿಗೆಲ್ಲ ಈ ಥರ ಅಪ್ಲಿಕೇಶನ್ ಮುಖಾಂತರ ಎಲ್ಲರಿಗೂ ಕೊಟ್ಟು ನಾವು ಎನ್ರೋಲ್ ಮಾಡಿಸಿದ್ದೀವಿ. ಇದು ಅಷ್ಟೇ, ಪ್ರತಿಯೊಬ್ಬರಿಗೂ ಅಷ್ಟೇ, ಈ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿರೋರಿಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಕಾರ್ಯಕ್ರಮ ಇದೊಂದು. ಜೊತೆಗೆ ಇನ್ನೊಂದು ಬಂದ್ಬಿಟ್ಟು ಹದಿನೆಂಟರಿಂದ ಐವತ್ತು ವರ್ಷ ವಯ- ವಯಸ್ಸಿರೋರಿಗೆ ನಾನ್ನೂರ ಮೂವತ್ತು ರೂಪಾಯಿ ವರ್ಷಕ್ಕೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂತ ಇದು ಬಂದ್ಬಿಟ್ಟು ಈ ಸ್ಕೀಮು. ಇದರಲ್ಲಿ ಪ್ರತಿಯೊಬ್ಬರು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಜನ ಬಂದಿದ್ರು, ಎಲ್ಲರೂ ಅಪ್ಲಿಕೇಶನ್ ತಗೊಂಡ್ರು, ನೋಂದಣಿ ಮಾಡಿಕೊಂಡು ಬ್ಯಾಂಕ್ಗೆ ಇವತ್ತೇ ಕೊಡ್ತಾರೆ. ಜೊತೆಗೆ ಅಟಲ್ ಪೆನ್ಷನ್ ಯೋಜನೆ ಅಂತ ಸ್ಕೀಮ್ ಇದೆ. ಇದು ಇದು ಬಂದ್ಬಿಟ್ಟು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸವರೆಗೆ. ಎಕ್ಸಾಂಪಲ್, ಅವ್ರ ಮನೆಯಲ್ಲಿ ಏನಾದರೂ ಹದಿನೆಂಟು ವರ್ಷ ವಯಸ್ಸಿದ್ದಾಗ ಆ ಆ ಮಕ್ಕಳಿಗೆ ಇನ್ ಕೇಸು ತಿಂಗಳು ಬಂದ್ಬಿಟ್ಟು ತಿಂಗಳು ಬಂದ್ಬಿಟ್ಟು ನಲವತ್ತೆರಡು ರೂಪಾಯಿ ಕಟ್ ಮಾಡಿಸ್ಕೊಂತಾರೆ ತಿಂಗಳು ತಿಂಗಳ. ಅವ್ರು ಅರವತ್ತು ವರ್ಷ ಆದಮೇಲೆ ಅವರಿಗೆ ವಯಸ್ಸಾಗಿರುತ್ತೆ ಅಂದ್ಕೊಳ್ಳಿ, ಆ ಟೈಮಲ್ಲಿ ಬ್ಯಾಂಕ್ ಕಡೆಯಿಂದ ಅವರಿಗೆ ಪಿಂಚಣಿ ಅಂತ ಬರುತ್ತೆ. ಎಕ್ಸಾಂಪಲ್ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ, ನಾಲ್ಕು ಸಾವಿರ ಅಂತ ಬರುತ್ತೆ, ಅದು ಮಾಡಿಸ್ಕೊಂತಾರೆ. ಜೊತೆಗೆ ಆನ್ಲೈನ್ ಫ್ರಾಡ್ಸ್ ಅಂತ ಹೇಳಿದೀವಿ. ಇದೇನಪ್ಪ ಅಂದ್ರೆ ಯಾರೇ ಆಗಲಿ ಬ್ಯಾಂಕ್ ಕಡೆಯಿಂದ ಈ ಥರ ಫೋನ್ ಮಾಡಿದಾಗ, ಅಂದರೆ ನಿಮ್ಮ ಬ್ಯಾಂಕ್ ಅವ್ರಿಗೆ ಫೋನ್ ಮಾಡಲ್ಲ, ಯಾರೋ ಅಪರಿಚಿತರು ನಿಮ್ಗೆ ಕಾಲ್ ಮಾಡಿದಾಗ ಅವರಿಗೆ ಒ ಟಿ ಪಿ ನಂಬರ್ ಆಗಿರ್ಬೋದು, ಆಧಾರ್ ನಂಬರ್ ಆಗಿಲ್ಲ ಆಗಿರ್ಬೋದು, ಪಾನ್ ಕಾರ್ಡ್ ನಂಬರ್ ಆಗಿರ್ಬೋದು, ಈ ಥರ ಯಾರಿಗೂ ಹೇಳ್ಬಾರ್ದು ಅಂತ ಹೇಳಿದ್ವಿ. ಈ ಥರ ಹೇಳಿದಾಗ ಅವ್ರ ಅಕೌಂಟಿಂದ ಆ ದುಡ್ಡು ಕಳ್ಕೊಳ್ತಾರೆ ಅಂತ ಹೇಳ್ತಾ ಇದ್ವಿ. ಜೊತೆಗೆ ಎಜುಕೇಷನ್ ಅಂತ ಹೇಳಿದಾಗ ಇಲ್ಲಿ ಯಾರೇ ಆಗಿರ್ಬೋದು, ಕೆಲವೊಂದು ಮನೆಯಲ್ಲಿ ಈಗ ಸೆಕೆಂಡ್ ಬಿ ಸಿ ಡಿಗ್ರಿ ಥರ ಮಕ್ಕಳಿಗೆ ಎಜುಕೇಷನ್ ಆಗಿರುತ್ತೆ. ಜೊತೆಗೆ ಅವರೇನೋ ಹೈಯರ್ ಪ್ರೋಸೆಸ್ ಏನು ಮಾಡ್ಬೇಕು ಅನ್ಕೊಂಡ್ರೆ ಬೆಂಗಳೂರಲ್ಲಿ ಬೇರೆ ಕಡೆ ಅನ್ಕೊಳ್ಳಿ, ಅಂತ ಟೈಮಲ್ಲಿ ಬ್ಯಾಂಕ್ ಕಡೆಯಿಂದ ಅವರಿಗೆ ಎಜುಕೇಷನ್ ಅಂತ ಕೊಡ್ತದೆ. ಇದರ ಸುಮಾರು ಜನಕ್ಕೆ ಬ್ಯಾಂಕಲ್ಲಿ ಮತ್ತು ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆ, ಸದಸ್ಯರಿಗೆ ಬ್ಯಾಂಕ್ ಕಡೆಯಿಂದ ಹತ್ತು ಜನ ಇದ್ದಾಗ ಅವರಿಗೆ ಅವ್ರ ಉಳಿತಾಯ ಅಮೌಂಟು ಎಕ್ಸಾಂಪಲ್ ಒಂದು ಲಕ್ಷ ಒಂದು ಲಕ್ಷ ಇಟ್ಕೊಂಡಿದ್ರೆ ಅದರ ಆರು ಪಟ್ಟು ಅವರಿಗೆ ಎಕ್ಸಾಂಪಲ್ ಒಂಬತ್ತು ಲಕ್ಷ ಇಲ್ಲ ಐದು ಲಕ್ಷ ಆ ಥರ ಲೋನ್ ಬೇಕಾದ್ರೆ ಕೊಡ್ತಾರೆ. ಇದೆಲ್ಲ ಸದುಪಯೋಗ ಪಡಿಸ್ಕೋಬೇಕಂತ ನಾವು ಬೈರಗಾನಪಲ್ಲಿ ಗ್ರಾಮ ಪಂಚಾಯತಿ ಮುಖಾಂತರ ಹಾಗೂ ನಮ್ಮ ಜಿಲ್ಲಾ ಲೀಡ್ ಬ್ಯಾಂಕು ಹಾಗೂ ಮದರ್ ಸಂಸ್ಥೆ ಕಡೆಯಿಂದ ಹಾಗೂ ನಮ್ಮ ರಾಮಚಂದ್ರ ಪ್ರಸಾದ್ ಕಡೆಯಿಂದ ನಾವು ಜೊತೆಗೆ ಎಸ್ ಬಿ ಐ ಬ್ಯಾಂಕ್ ಕಡೆಯಿಂದ ನಾವು ಈ ಕಾರ್ಯಕ್ರಮದಲ್ಲಿ ಕೇಳಿದ್ವಿ. Thank you. ಪ್ರತಿಯೊಬ್ಬರು ಬ್ಯಾಂಕಲ್ಲಿ ಅಕೌಂಟ್ ಇದ್ದಿರಲ್ಲ, ಕಂಪಲ್ಸರಿ ನಾಮಿನೇಷನ್ ಮಾಡಿಸ್ಕೊಂಡು ಅಂತ ಹೇಳಿದ್ವಿ ಸರ್, ಅಲ್ವಾ? ಎಲ್ಲರೂ ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ? ಯಾರ್ದಾಗಿಲ್ಲ? ಎಲ್ಲರೂ ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ? ನಿಮ್ಮ ಪಾಸ್ಬುಕ್ಕಲ್ಲಿ ಜಸ್ಟ್ ಫ್ರಂಟ್ ಪೇಜ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ನೋಡಿ ಈ ಥರ ನಾಮಿನಿ ಅಂತ ಹಾಕಿರ್ತಾರೆ. ಆ ನಾಮಿನಿ ಪಕ್ಕದಲ್ಲಿ ಬಂದ್ಬಿಟ್ಟು, ಅಮ್ಮ ಕೇಳಿಸ್ಕೊಳ್ಳಿ, ನಾಮಿನಿ ಪಕ್ಕದಲ್ಲಿ ಬಂದ್ಬಿಟ್ಟು ವೈ ಇಲ್ಲಾಂದ್ರೆ ಎನ್ ಅಂತ ಹಾಕಿರ್ತಾರೆ. ವೈ ಅಂದ್ರೆ ಏನು, ಎನ್ ಅಂದ್ರೆ ನಿಮ್ಗೆ ಯಾರಿಗೆ ಗೊತ್ತಾ ಮೇಡಮ್?
ವೈ ಅಂದ್ರೆ ಎಸ್ ನಾಮಿನಿ ಆಗಿದೆ ಅಂತ, ಎನ್ ಅಂದ್ರೆ ನೋ ಅಂತ, ನಾಮಿನಿ
ವೈ ಅಂದ್ರೆ ಎಸ್ ಅಂತ, ಎನ್
ಕರೆಕ್ಟ್ ಅಲ್ವಾ?
ಆಗಿಲ್ಲ ಅಂತ.
ಸುಮಾರು ಜನಕ್ಕೆ ವೈ ಅಂದ್ರೆ ಗೊತ್ತಿರಲ್ಲ, ಎನ್ ಅಂತ ಗೊತ್ತಿರಲ್ಲ, ಕೆಲವೊಂದು ಬೇಸಿಕ್ ಗೊತ್ತಿರಲ್ಲ. ವೈ ಅಂದ್ರೆ ಮೇಡಮ್ ಹೇಳಿದ್ರು ಎಸ್ ಅಂತ, ಎನ್ ಅಂತಿದ್ರೆ ನೋ ಅಂತ.
ನೋ.
ಸುಮಾರು ಜನಕ್ಕೆ ನಾಮಿನಿ ಆಗಿರಲ್ಲ ಬ್ಯಾಂಕಲ್ಲಿ. ನಾಮಿನಿ ಆಗಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಇನ್ ಕೇಸ್ ಯಾರೇ ಆಗಿರ್ಬೋದು, X Y Z, in case ಅವ್ರು ಯಾರು ಆಕಸ್ಮಿಕ ತೀರ್ಕೊಂಡ್ಬಿಟ್ರೆ ಅವ್ರ ಅಕೌಂಟ್ ದುಡ್ಡಿರುತ್ತೆ ಅನ್ಕೊಳ್ಳಿ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಲಕ್ಷ ಅನ್ಕೊಳ್ಳಿ, ಆ ಮನೆ ಕೊಡಬೇಕಾದ್ರೆ ಬ್ಯಾಂಕ್ ಕಡೆಯಿಂದ ತುಂಬಾ ರಿಸ್ಕ್ ಆಗುತ್ತೆ. ಕೋರ್ಟ್ಗೆ ಹೋಗ್ಬೇಕು, ಕಚೇರಿಗೆ ಹೋಗ್ಬೇಕು, ಮತ್ತು ಅವ್ರ ಮಕ್ಕಳ ಹತ್ರ ಸೈನ್ ಸೈನ್ ಮಾಡ್ಸ್ಕೊಂಡ್ಬರ್ಬೇಕಾಗುತ್ತೆ. ವಂಶವೃಕ್ಷ ಅಂತಾರೆ. ಕೆಲವು ಮನೇಲಿ ಆ ಟೈಮಲ್ಲಿ ಸೈನ್ ಮಾಡಲ್ಲ. ಆ ಥರ ಸುಮಾರು ಕೇಸಸ್ ಆಗ ಆಗ್ತಾ ಇರುತ್ತೆ. ಅದಕ್ಕೆ ದಯವಿಟ್ಟು ಒಂದು ನಾಮಿನಿ ಯಾರಿಗೆ ಎನ್ ಅಂತಿದೆಯೋ ಇಲ್ಲ ಝೀರೋ ಅಂತಿದೆಯೋ, ದಯವಿಟ್ಟು ಬ್ಯಾಂಕಲ್ಲಿ ಹೋಗ್ಬಿಟ್ಟು ಇವತ್ತೇನೋ ನಾಳೆ ಯಾವಾಗ ಒಂದು ಟೈಮಲ್ಲಿ ಹೋಗ್ಬಿಟ್ಟು ನಿಮ್ಗೆ ಯಾರಿಗೆ ಬೇಕು, ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಕಳಿಗ, ಇಲ್ಲ ಅವ್ರ ಯಜಮಾನ್ರಿಗ, ಅವ್ರ ಹೆಂಡತಿಗ, ಯಾರಿಗೋ ಒಬ್ರು ನಾಮಿನಿ ಆಗ್ಬೋದು. ಮೊದಲು ನಾಮಿನಿ ಒಬ್ರಿಗೆ ಮಾತ್ರ ಆಗ್ತಾ ಇದ್ರು, ಈಗ ಬೇಕಾದ್ರೆ ನಾಲ್ಕು ಜನಕ್ಕೆ ಬೇಕಾದ್ರೆ ಆಗ್ಬೋದು. ನಾಲ್ಕು ಜನ ಬೇಕಾದ್ರೆ ನಾಮಿನಿ ಕೊಡ್ಬೋದು. ಸರ್ ಸ್ವಲ್ಪ ಫೋನ್ ಸೈಲೆಂಟ್ ಮಾಡ್ಕೊಳ್ಳಿ ಸರ್ ಪ್ಲೀಸ್. ನಾಮಿನಿ ನಾಲ್ಕು ನಾಲ್ಕು ಜನ ಬೇಕಾದ್ರೆ ಕೊಡ್ಬೋದು. ಯಾವ ಥರ ಅಂದರೆ ಎಕ್ಸಾಂಪಲ್ಲು ಒಬ್ಬ ಮಗನಿಗೆ ಒಂದು ಇಪ್ಪತ್ತು ಪರ್ಸೆಂಟು, ಇನ್ನೊಬ್ಬ ಮಗ ಮಗಳಿಗೆ ಮೂವತ್ತು ಪರ್ಸೆಂಟು, ಇನ್ನು ಅವ್ರ ಯಜಮಾನರಿಗೆ ಒಂದು ಐವತ್ತು ಪರ್ಸೆಂಟ್. ಆ ಥರ ಬೇಕಾದ್ರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಬೇಕಾದ್ರೆ ನಾವು ನಾಮಿನಿ ಮಾಡಿಸ್ಕೋಬೋದು. ನಮ್ಮ ರಿಸರ್ವ್ ಬ್ಯಾಂಕಲ್ಲಿ ಬಂದ್ಬಿಟ್ಟು ನೋಡಿ, ರಿಸರ್ವ್ ಬ್ಯಾಂಕ್ ಬ್ಯಾನರ್ ಇಲ್ಲಿದೆ ನೋಡಿ. ರಿಸರ್ವ್ ಬ್ಯಾಂಕಲ್ಲಿ ಬಂದ್ಬಿಟ್ಟು ನಾಮಿನಿ ಇಲ್ದಿರಾ ಜೊತೆಗೆ ಡೆಫ್ ಅಕೌಂಟ್ಸ್ ಅಂತ ಇರುತ್ತೆ. ಆ ಅಂದ ಅಕೌಂಟ್ಸಲ್ಲಿ ಬಂದ್ಬಿಟ್ಟು ದುಡ್ಡು ಬಂದ್ಬಿಟ್ಟು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ದುಡ್ಡಿದೆ. ಒಂದು ಕೋಟಿ ಅಲ್ಲ, ನೂರು ಕೋಟಿ ಅಲ್ಲ, ಸಾವಿರ ಕೋಟಿ ಅಲ್ಲ, ಎಪ್ಪತ್ತೊಂಬತ್ತು ಸಾವಿರ ಕೋಟಿ ದುಡ್ಡು ಬಂದ್ಬಿಟ್ಟು ನಮ್ಮದು ನಿಮ್ಮದು. ಅದಕ್ಕೆ ನಾಮಿನಿ ಹಾಕ್ಸ್ಕೊಳ್ಳಿ. ಆ ದುಡ್ಡು ಯಾರು ಕೊಡೋಕ್ಕಾಗಲ್ಲ. ಈಗ ನಿಮ್ಮ ಬ್ಯಾಂಕ್ ನೋಡ್ತಾರೆ, ಒಂದೇ ಒಂದು ವರ್ಷ ಎರಡು ವರ್ಷ ನೋಡ್ ನೋಡ್ತಾರೆ, ಅಲ್ಲಿ ಯಾರು ಹೋಗಿಲ್ಲ ಅಂದಾಗನ ನೋಟಿಸ್ ಕಳಿಸ್ತಾರೆ. ಯಾರು ಹೋಗಿಲ್ಲ ಅಂದ್ರೆ ಅಂತ ದುಡ್ಡನ್ನ ದುಡ್ಡನ್ನ ತಗೊಂಡೋಗಿ ರಿಸರ್ವ್ ಬ್ಯಾಂಕ್ ಕಳಿಸ್ಕೊಡ್ತಾರೆ. ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಂದು ಕೋಟಿ ಇದ್ರೆ ಒಂದು ಮನುಷ್ಯನ್ ಬೇಕಾದ್ರೆ ಲೈಫಲ್ಲಿ ಯಾಪೇ ಬದುಕ್ಬೋದು ಅಲ್ಲಮ್ಮ, ಕರೆಕ್ಟ್ ಅಲ್ವಾ? ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಅಂದ್ರೆ ನಿಮ್ಮ ಪಂಚಾಯತ್ ಸ್ವಲ್ಪ ಸೈಜ್ ಜಾಸ್ತಿ ಐತೆ. ಈ ಥರ ಪಂಚಾಯತಿ ಬೇಕಾದ್ರೆ ಒಂದು ನಾಲ್ಕೈದು ಪಂಚಾಯತ್ ಬೇಕಾದ್ರೆ ದುಡ್ಡು ಫಿಲ್ ಮಾಡ್ಬೋದು. ಆ ಜನಗಳ ದುಡ್ಡು. ಅದಕ್ಕೆ ನಾಮ್ ಸ್ವಲ್ಪ ಚೆಕ್ ಮಾಡಿಸ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಬ್ಯಾಂಕಲ್ಲಿ ಅಕೌಂಟ್ ಇದ್ದವರಿಗೆಲ್ಲ ಎ ಟಿ ಎಂ ಕಾರ್ಡ್ಸ್ ಕೊಡ್ತಾರಾ ಇಲ್ವಾ?
ಕೊಡ್ತಾರೆ ಸರ್.
ಎಲ್ಲರೂ ಕೊಡ್ತಾರಾ? ಕರೆಕ್ಟಾ ಕ್ವಶನ್? ಎಲ್ಲರೂ ಕೊಡ್ತಾರಾ? ಆಲೋಚನೆ ಮಾಡಿ ಹೇಳಿ.
ಕೊಡಲ್ಲ ಸರ್, ಕೊಡಲ್ಲ ಸರ್.
ಏನು ಯಾಕೆ ಕೊಡಲ್ಲ?
ಸಹಿ ಮಾಡೋರು ಮಾತ್ರ, ಸಿಗ್ನೇಚರ್ ಮಾಡೋರು ಮಾತ್ರ.
ಅರವತ್ತು ವರ್ಷ ಅರವತ್ತು ವರ್ಷ ದಾಟಿದವ್ರಿಗೂ ಕೊಡಲ್ಲ.
ಕರೆಕ್ಟ್ ಅಲ್ವಾ? ಯಾರು ಸೈನ್ ಮಾಡೋದು ಅವ್ರಿಗೆ ಅನ್ಕೊಳ್ಳಿ. ಈಗ ಏನಪ್ಪ ಅಂದ್ರೆ ಕೆಲವರು ಸೈನ್ ಮಾಡಕ್ ಕೊಡ್ತಾರೆ ಎ ಟಿ ಎಂ ಕಾರ್ಡ್ಸ್, ಹಾಗಾದ್ರೆ ಸಿಗ್ನೇಚರ್ ಮಾಡಲ್ಲ ಅಂತ ಅವ್ರು ತಪ್ಪಂತಲ್ಲ, ಅವ್ರು ಬೇರೆ ವಿಷಯದಲ್ಲಿ ಸ್ವಲ್ಪ ಜ್ಞಾನ ಜಾಸ್ತಿ ಇರುತ್ತೆ ಅನ್ಕೊಳ್ಳಿ. ಕೆಲವರು ಸೈನ್ ಮಾಡ್ತಾರೆ, ಅವ್ರಿಗೆ ಎ ಟಿ ಎಂ ಅಲ್ಲಿ ದುಡ್ಡು ತಗೊಳಕ್ ಬರಲ್ಲ, ನಂಬ್ತೀರಾ? ಸೈನ್ ಮಾಡ್ತಾರೆ ಸ್ಟ್ಯಾಂಡರ್ಡ್ ಆಗಿ, ಇಂಗ್ಲೀಷ್ ಮಾಡ್ತಾರೆ, ಕನ್ನಡ ಇಲ್ಲ ತೆಲುಗು ಬೇಕಾದ್ರೆ ಸೈನ್ ಮಾಡ್ತಾರೆ ಅನ್ಕೊಳ್ಳಿ. ಎ ಟಿ ಎಂ ಅಲ್ಲಿ ದುಡ್ಡು ತಗೊಳಕ್ ಬರಲ್ಲ, ನಂಬ್ತೀರಾ? ಇಲ್ಲಿ ಬೇಕು ಇಲ್ಲಿ ಬೇಕು ಕೆಲವರು ಇರ್ಬೋದು, ಹೇಳಕ್ಕಾಗಲ್ಲ, ನಾನು ತಪ್ಪಂತ ಹೇಳ್ತಿಲ್ಲ.
ಬರಲ್ಲ ಸರ್. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ.
ಬಟ್ ನಿಮ್ಮ ಸಿನ ಗೌನ್ಪಲ್ಲಿ ಬಂದ್ಬಿಟ್ಟು ಯೂನಿಯನ್ ಬ್ಯಾಂಕ್ ಇದೆ, S B A T M card ಇದೆ ಅನ್ಕೊಳ್ಳಿ. ಇಲ್ಲ ಮದನಪಲ್ಲಿಗೆ ಹೋಗ್ತಾರೆ, ಇಲ್ಲ ಬಿ ಕೊಟ್ಕೊಂಡು ನಿಮಗೆಲ್ಲ ಹತ್ರ ಇದೆ ಅನ್ಕೊಳ್ಳಿ, ಎ ಟಿ ಎಂ ಹತ್ರ ಹೋಗ್ತೀರಾ. ಅಲ್ಲಿ ನಿಮ್ಮ ನಿಮ್ಮ ಕೈಯಲ್ಲಿ ಎ ಟಿ ಎಂ ಅಲ್ಲಿ ಅಮೌಂಟ್ ತೊಗೊಳಕ್ ಬರಲ್ಲ, ನಂಬ್ತೀರಲ್ಲ? ಯಾರೋ ಒಬ್ರು ನಮ್ಮ ಥರ ಇರ್ತಾರೆ, ಸಾರ್ ಥರ ಇರ್ತಾರೆ, ಎ ಟಿ ಎಂ ಕಾರ್ಡ್ಸ್ ಕೊಡ್ತೀರಾ, ಇಲ್ಲ ಮೇಡಮ್ ಥರ ಇರ್ತಾರೆ ಕೊಡ್ತೀರಾ ಅನ್ಕೊಳ್ಳಿ. ಅವ್ರು ನಿಮ್ಗೆ ಒಳ್ಳೆಯವರ ಕೆಟ್ಟವ್ರು ನಿಮ್ಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ. ಯಾರೋ ಒಂದು ನಂಬಿಕೆ ಮೇಲೆ ಕೊಡ್ತೀವಿ, ಅವ್ರು ನಿಮ್ಗೆ ಕೆಟ್ಟವ್ರು ಆಗಿರ್ಬೋದು, ಮೋಸ ಮಾಡೋರು ಆಗಿರ್ಬೋದು. Question mark. A T M cards ಕೊಟ್ರಾ ಮತ್ತೆ ನಿಮ್ಗೆ ಅಮೌಂಟ್ ತಗೊಳಕ್ಕಾಗುತ್ತಾ? ಅದು ಏನ್ ಹೇಳ್ಬೇಕು ನೀವು? ಪಿನ್ ನಂಬರ್ ಹೇಳ್ತೀರಾ ನೋಡಿ, ಯಾರಿಗೆ ಆಗಲಿ ಪಿನ್ ನಂಬರ್ ಹೇಳ್ತೀರಾ. ಜೊತೆಗೆ ನೀವು ಪಿನ್ ನಂಬರ್ ಕೊಟ್ಟಿದ್ದಷ್ಟು ಸ್ವಲ್ಪ ನೀವು ದೂರ ಇರ್ತೀರಾ ನೋಡಿ. ಯಾರಿಗೆ ಮನುಷ್ಯನಿಗೆ ಯಾವುದೇ ಕೆಲಸದಲ್ಲಿ ಕೆಲಸ ಬರ್ತಿದ್ರೆ ಮತ್ತೆ ಸ್ವಲ್ಪ ಮುಂದೆ ಇರ್ತಾರೆ, ಸ್ವಲ್ಪ ಸ್ವಲ್ಪ ದೂರ ಇರ್ತಾರೆ, ಓಕೆನಾ? ನೀವು ಸ್ವಲ್ಪ ನೀವು ಸ್ವಲ್ಪ ದೂರ ಇರ್ತೀರಾ. ಪಿನ್ ನಂಬರ್ ಹೇಳಿದ್ರೆ ಎ ಟಿ ಎಂ ಇಂದ ನಿಮ್ಮ ಅಮೌಂಟ್ ತಗೊಳ್ತಾರೆ. ನಿಮ್ಗೆ ಎಷ್ಟು ಬೇಕೋ ಐನೂರು ಸಾವಿರ ನಿಮ್ಮ ಅಕೌಂಟ್ ಅಮೌಂಟ್ ಇದ್ರೆ ಮಾತ್ರನೇ, ಅಮೌಂಟ್ ಇಲ್ಲಂದ್ರೆ ಬರಲ್ಲ. ಎ ಟಿ ಎಂ ಅಲ್ಲಿ ಅಮೌಂಟ್ ತಗೊಳ್ತೀರಾ, ಮತ್ತೆ ನಿಮ್ಗೆ ಕೊಡೋ ಟೈಮಲ್ಲಿ ನಿಮ್ಮ A T M cards change ಮಾಡಿಬಿಡ್ತಾರೆ. ಕಾರ್ಡ್ ನೋಡೋಕೆ ನೋಡಿ, ಎಸ್ ಬಿ ಐ ಕಾರ್ಡಾ ಇಲ್ಲ ಕೆನರಾ ಬ್ಯಾಂಕ್ ಕಾರ್ಡಾ, ಕಾರ್ಡ್ ನೋಡೋಕೆ ಹಂಗೆ ಇರುತ್ತೆ, ಬಟ್ ಡಮ್ಮಿ ಕಾರ್ಡ್ಸ್ ನಿಮ್ಗೆ ಕೊಟ್ಬಿಡ್ತಾರೆ. ನಿಮ್ಗೆ ಆ ಟೈಮಲ್ಲಿ ಅರ್ಜೆಂಟಾಗಿ ಊರಿಗೆ ಹೋಗ್ಬೇಕು, ಇಲ್ಲ ಕೆಲಸಕ್ಕೆ ಹೋಗ್ಬೇಕು, ಇಲ್ಲ ಮೇಡಮ್ ಅವ್ರು ಅಂಗಡಿ ಸ್ಕೂಲ್ಗೆ ಹೋಗ್ಬೇಕು ಅಂತ ಟೈಮಲ್ಲಿ ಯಾರು ಚೆಕ್ ಮಾಡಕ್ಕೆ ಹೋಗಲ್ಲ. ನೀವು ಅಲ್ಲಿಂದ ಹೋಗ್ತೀರಾ, ಅಣ್ಣ thanks ಅಣ್ಣ, ಸರ್ thanks ಅಣ್ಣ, ಹೊರಟೋಗ್ತೀನಿ ಅನ್ಕೊಳ್ಳಿ. ನೀವು ಅಲ್ಲಿಂದ ಹೋದಾದ್ಮೇಲೆ ಅವ್ರಿಗೆ ಒರಿಜಿನಲ್ ಕಾರ್ಡ್ಸ್ ಅವ್ರ ಹತ್ರ ಇದೆ, ಪಿನ್ ನಂಬರು ಅವ್ರ ಹತ್ರ ಇದೆ, ಓಕೆನಾ? ನೀವು ಹೋದಾದ್ಮೇಲೆ ಅದೇ ಎ ಟಿ ಎಮ್ ಅಲ್ಲಿ ಆಗಿರ್ಬೋದು, ಇಲ್ಲ ಬೇರೆ ಎ ಟಿ ಎಮ್ ಆಗಿರ್ಬೋದು, ನಿಮ್ಮ ಅಕೌಂಟಿಂದ ಒಂದು ದಿವಸಕ್ಕೆ ಒಂದು ದಿವಸ ಬಂದ್ಬಿಟ್ಟು ಒಂದು ಕೆಲವೊಂದು ಬ್ಯಾಂಕಲ್ಲಿ ಲಿಮಿಟೇಷನ್ಸ್ ಇರುತ್ತೆ, ಇಪ್ಪತ್ತು ಸಾವಿರ ಮೂರು ಸಾವಿರ ಅನ್ಕೊಳ್ಳಿ. ಓ ಟಿ ಪಿ ಇಲ್ಲದೆ ಬೇಕಾದ್ರೆ ಒಂಬತ್ತು ಸಾವಿರ ಬೇಕಾದ್ರೆ ಆ ಥರ ತಗೋಬೋದು. ಆ ಥರ ಸುಮಾರು ಫ್ರಾಡ್ಸ್ ಆಗ್ತಾ ಇದೆ, ಗೋನ್ಪಲ್ಲಿ ಫ್ರಾಡ್ ಸುಮಾರು ಆಗಿದೆ. ಸ್ವಲ್ಪ ಹುಷಾರಾಗಿರಿ. ಹೊಸಬ್ರಿಗೆ A T M card ಕೊಡೋಕ್ಕಿಂತ ಮುಂಚೆ ಪಿನ್ ನಂಬರ್ ನೀವು ಹೇಳ್ಬೇಡಿ. ಹೋಗ್ಬಿಟ್ಟು ನೀವೇ ಬೇಕಾದ್ರೆ ಈ ಥರ ಕೈ ಅಡ್ಡ ಹಾಕೊಂಡ್ಬೇಕಾದ್ರೆ ಒಂದು ಪಿನ್ ನಂಬರ್ ನೀವು ಹಾಕೊಳ್ಳಿ, ಈಸಿ ಆಯ್ತಾ? ಅಷ್ಟೇ ಅಲ್ವಾ? ಅಲ್ಲಿ ನಂಬರ್ಸ್ ಇರುತ್ತೆ, ಜಸ್ಟ್ ನಂಬರ್ಸ್ ಹಾಕೊಳ್ಳಿ. ಮತ್ತೆ ನಿಮ್ಗೆ ಎ ಟಿ ಎಂ ಕಾರ್ಡ್ ಕೊಡ್ತಾರೆ ನೋಡಿ ವಾಪಸ್ಸು, ಆ ಟೈಮಲ್ಲಿ ಈ ಕಾರ್ಡ್ ನಂದ ಅಲ್ಲ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನೋಡಿ, ಎ ಟಿ ಎಂ ಕಾರ್ಡ್ಸ್ ನಂದು, ನನ್ನ ಹೆಸರು ವೆಂಕಟೇಶ್, ನಿಮಗೆ ಹೇಳಿದ್ದೀನಿ ನೋಡಿ, ನನ್ನ ಹೆಸರು ವೆಂಕಟೇಶ್ ಇಲ್ಲಿ ಇದೆಯಾ? ಇದು ಇದು ಬಂದ್ಬಿಟ್ಟು ನಂದು ವೆಂಕಟೇಶ್. ನಿಮ್ಮ ಕಾರ್ಡ್ ಮೇಲೆ ಮಂಜುಳನೋ ಸರಿ ಸರಿತಾನೋ ಅಲ್ಲಿ ವೆಂಕಟರಮಣಪ್ಪನೋ ಏನೋ ಅವ್ರ ಹೆಸರಲ್ಲಿ ಇರುತ್ತೆ. ಜನ ಏನಪ್ಪ ಅಂದ್ರೆ ಬಿಸಿ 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 ಬಿಸಿ, ನಾವು ಹೊಟ್ಟೋಗ್ಬೇಕು, ಮನೆಗೆ ಕೆಲಸ ಮಾಡ್ಬೇಕು ಏನೋ ಅನ್ಕೊಳ್ಳಿ. ಈ ಥರ ಸುಮಾರು ಮಿಸ್ಯೂಸ್ ಆಗ್ತಿದೆ. ದಯವಿಟ್ಟು ಒಂದು ಸಣ್ಣ ಅಷ್ಟೇ ಅಲ್ವಾ, ಪಿನ್ ನಂಬರ್ ನೀವು ಹಾಕಿ ಎ ಟಿ ಎಂ ಕಾರ್ಡ್ಸ್ ಕೊಡೋ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ, ಈಸಿ ಸಿಕ್ಕೋಗ್ತದೆ ಅಲ್ವಾ? ಈ ಥರ ಸ್ವಲ್ಪ ಸುಮಾರು ನೋಡ್ಕೊಳ್ಳಿ, ಸುಮಾರು ಫ್ರಾಡ್ಸ್ ಆಗ್ತಾ ಇರುತ್ತೆ. ಅದಾಗ್ಲಿ, ನಿಮ್ಮ ಎ ಟಿ ಎಂ ಕಾರ್ಡ್ಸು ಸ್ಟಾಪ್ ಮಾಡಿ, ನಿಮ್ಮ ಎ ಟಿ ಎಂ ಕಾರ್ಡ್ಸು.